ಓಂ ಶಾಂತಿ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಕೋಲಾರ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಕೋಲಾರ ತಮಗೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಲಿದೆ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಆತ್ಮೀಯರೇ, ಪ್ರಜಾಪಿತ ಬ್ರಹ್ಮಕುಮಾರೀಸ್ ಈಶ್ವರೀಯ ವಿಶ್ವವಿದ್ಯಾಲಯ ಪರಮಾತ್ಮನೇ ಈಶ್ವರನೇ ಈ ಜಗತ್ತಿಗೆ ಅವತರಣೆಯಾಗಿ ಕಲಿಯುಗದ ಅಂತಿಮ ಸಮಯದಲ್ಲಿ ಈ ಸೃಷ್ಟಿಯ ಆದಿ ಮಧ್ಯ ಅಂತ್ಯ ದೇವ ಜೀವ ಜಗತ್ತು ಭೂತ ಭವಿಷ್ಯತ್ ವರ್ತಮಾನ ಮೂರು ಲೋಕಗಳ ಮೂರು ಕಾಲಗಳ ಸತ್ಯ ಜ್ಞಾನವನ್ನು ಹೇಳುತ್ತಿದ್ದಾರೆ. ಸಹಜ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಆತ್ಮೀಯ ಬಂಧುಗಳೇ, ನಮ್ಮ ನಿಮ್ಮೆಲ್ಲರ ತಂದೆಯಾದ ಜನ್ಮ ಜನ್ಮಾಂತರಗಳಿಂದ ಭಕ್ತಿ ಮಾಡಿ ಯಾವ ಪರಮಾತ್ಮನಿಗಾಗಿ, ಯಾವ ಪರಮಾತ್ಮನ ಕ್ಷಣ ಮಾತ್ರದ ದರ್ಶನಕ್ಕಾಗಿ ಹಗಲಿರುಳು ಹಂಬಲಿಸುತ್ತಿದ್ದೇವೆ. ಜನ್ಮ ಜನ್ಮಾಂತರಗಳ ಭಕ್ತಿಯ ಪ್ರತಿಫಲವನ್ನು ಕೊಡಲು ಭಕ್ತರ ಭಗವಂತನಾದ ಪರಮಾತ್ಮ ಜಗದೇಕ ಒಡೆಯ ಜಗತ್ರಕ್ಷಕ ಸರ್ವ ಆತ್ಮರ ಏಕೈಕ ಪಿತನಾದ ಪರಮಾತ್ಮನು ಜಗತ್ತಿಗೆ ಅವತರಣೆಯಾಗಿರುವ ದಿವ್ಯ ಸಂದೇಶವನ್ನು ಪಡೆದುಕೊಳ್ಳಲು ಈಶ್ವರೀಯ ವಿಶ್ವವಿದ್ಯಾಲಯ ತಮಗೆಲ್ಲರಿಗೂ ಸ್ವಾಗತಗೈಯುತ್ತಲಿದೆ. ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳೊಂದಿಗೆ ತಮಗೆಲ್ಲರಿಗೂ ಈ ಕೋಲಾರದ ಬ್ರಹ್ಮಕುಮಾರೀಸ್ ಈಶ್ವರೀಯ ವಿಶ್ವವಿದ್ಯಾಲಯದ ಸುಂದರ ಮ್ಯೂಸಿಯಂ ಆಧ್ಯಾತ್ಮಿಕ ಚಿತ್ರ ಪ್ರದರ್ಶನವ ನೋಡಲು ಮರೆಯಬೇಡಿರಿ. ಬಹಳ ಸುಂದರವಾಗಿರ್ತಕ್ಕಂಥ ಆಧ್ಯಾತ್ಮಿಕ ಮ್ಯೂಸಿಯಂ ತಮ್ಮ ಊರಿನಲ್ಲಿ. ತಾವೆಲ್ಲರೂ ಬನ್ನಿ. ಸರ್ವರಿಗೂ ಸರ್ವ ಧರ್ಮದವರಿಗೂ ಹಾರ್ದಿಕ ಸುಸ್ವಾಗತ. ಬನ್ನಿರಿ, ಆಧ್ಯಾತ್ಮಿಕ ಮ್ಯೂಸಿಯಂ ಅನ್ನು ನೋಡಿ ಸ್ವಯಂನ ಬಗ್ಗೆ ಯಥಾರ್ಥವಾದ ಪರಿಚಯವನ್ನು ತಿಳಿದುಕೊಳ್ಳಿರಿ. ಭಗವಂತನ ಯಥಾರ್ಥ ಸತ್ಯ ಪರಿಚಯವನ್ನು ಅರಿತುಕೊಂಡು ಭಗವಂತನ ಜೊತೆಯಲ್ಲಿ ಸಂಬಂಧ ಬೆಳೆಸಿ ಸಹಜ ರಾಜಯೋಗವನ್ನು ಅಭ್ಯಾಸ ಮಾಡಿ ಜನ್ಮ ಜನ್ಮಾಂತರಗಳ ಪರಮ ಸೌಭಾಗ್ಯವನ್ನು ರೂಪಿಸಿಕೊಳ್ಳಲು ಈಶ್ವರೀಯ ವಿಶ್ವವಿದ್ಯಾಲಯ ತಮ್ಮನ್ನು ಕೈಬೀಸಿ ಕರೆಯುತ್ತಿದೆ. ಉಚಿತವಾದ ಆಧ್ಯಾತ್ಮಿಕ ಶಿಕ್ಷಣ, ಪ್ರತಿದಿನ ಒಂದು ಗಂಟೆಯಂತೆ ಏಳು ದಿನಗಳವರೆಗೆ ಆಧ್ಯಾತ್ಮಿಕ ಕೋರ್ಸನ್ನು ಅಭ್ಯಾಸ ಮಾಡಿ. ಇದರಲ್ಲಿ ಆತ್ಮನ ಬಗ್ಗೆ ಯಥಾರ್ಥವಾದ ಪರಿಚಯ, ನಾನು ಯಾರು, ನನ್ನ ರೂಪ ಏನು, ನನ್ನ ಗುಣಗಳೇನು, ನನ್ನ ಶಕ್ತಿಗಳೇನು, ನನ್ನ ತಂದೆ ಯಾರು, ನಾನು ಆತ್ಮ ಈ ಸೃಷ್ಟಿ ನಾಟಕ ಚಕ್ರದಲ್ಲಿ ಹೇಗೆ ಪಾತ್ರವನ್ನು ಅಭಿನಯಿಸುತ್ತಿದ್ದೇನೆ, ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ಈ ಸೃಷ್ಟಿಯ ನಾಟಕ ಚಕ್ರದ ಕಲಿಯುಗದ ಅಂತಿಮ ಸಮಯದಲ್ಲಿ ಭಗವಂತನೇ ಈ ಸೃಷ್ಟಿಗೆ ಅವತರಿತನಾಗಿ ಈ ಸೃಷ್ಟಿಯ ಸಂಪೂರ್ಣ ಜ್ಞಾನವನ್ನು ಹೇಳುತ್ತಿದ್ದಾರೆ. ಮನುಷ್ಯಾತ್ಮನ ಸತ್ಯ ಪರಿಚಯವನ್ನು ಹೇಳುತ್ತಿದ್ದಾನೆ. ಅಳಿಗಾಲ ಧರ್ಮಕ್ಕೆ ಬಳಿ ಸಾರೆ ಶಿವತಾನು, ಇಳೆದಿಳೆಗೆ ಬಂದು ಸರಿಪಡಿಸಿ ಸಜ್ಜನರ ಉಳಿಸುವನು ಸರ್ವಜ್ಞ. ಧರ್ಮಕ್ಕೆ ಅಳಿಗಾಲ ಬಂದಾಗ ಜಗತ್ತನ್ನು ಯಾರಿಂದಲೂ ರಕ್ಷಿಸಲು ಸಾಧ್ಯವಾಗದೇ ಇರುವಾಗ ಪರಮ ರಕ್ಷಕನಾದ ಪರಮಪಿತ ಪರಮಾತ್ಮನು ಜಗತ್ತಿಗೆ ಬಂದಿರುವ ದಿವ್ಯ ಸಂದೇಶವನ್ನ, ಅವನೇ ಹೇಳುತ್ತಿರುವ ಸತ್ಯ ಜ್ಞಾನವನ್ನು ಅರಿತುಕೊಂಡು ಜೀವನವನ್ನು ಧನ್ಯವಾಗಿಸಿಕೊಳ್ಳರು. ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ತಮಗೆಲ್ಲರಿಗೂ ಹಾರ್ದಿಕ ಸುಸ್ವಾಗತ. ಆಧ್ಯಾತ್ಮಿಕ ಬಂಧುಗಳೇ, ಆಧ್ಯಾತ್ಮಿಕ ಬಂಧುಗಳೇ, ಆಧ್ಯಾತ್ಮಿಕ ಅಭಿಲಾಷೆಗಳೇ, ಕಿವಿಗೊಟ್ಟು ಕೇಳಿರಿ. ಭಗವಂತನ ಅವತರಣಿಯಾಗಿದೆ. ಕನ್ನಡ ರಾಜ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಈಶ್ವರೀಯ ವಿಶ್ವವಿದ್ಯಾಲಯ ದಿವ್ಯ ಸಂದೇಶವನ್ನು ನೀಡುತ್ತಿದೆ. ನಮ್ಮ ನಿಮ್ಮೆಲ್ಲರ ತಂದೆ, ಸರ್ವ ಆತ್ಮರ ಏಕೈಕ ಪಿತನಾದ ಪರಮಾತ್ಮನು ಜಗತ್ತಿಗೆ ಬಂದಿದ್ದಾನೆ. ಜ್ಞಾನಸಾಗರ, ಪ್ರೇಮಸಾಗರ, ದಯಾಸಾಗರ, ದುಃಖಹರ್ತ, ಸುಖಕರ್ತ, ಮುಕ್ತಿ ಜೀವನ್ ಮುಕ್ತಿ ವಿದಾತನಾದ, ಗತಿ ಸದ್ಗತಿ ದಾತನಾದ, ವಿಶ್ವದ ಸರ್ವ ಆತ್ಮರಿಗೂ ತಂದೆಯಾದ ಪರಮಾತ್ಮನು ಜಗತ್ತಿಗೆ ಬಂದಿದ್ದಾನೆ. ಭಗವಂತನ ಯಥಾರ್ಥವಾದ ಸತ್ಯ ಪರಿಚಯವನ್ನು ಅರಿಯಿರಿ. ಸರ್ವ ಆತ್ಮರ ತಂದೆಯೊಬ್ಬ, ಅವನೇ ನಿರಾಕಾರ ಶಿವನು, ಅವನೇ ಈಶ್ವರ, ಅವನೇ ಅಲ್ಹ, ಅವನೇ ಗಾಡ್, ಅವನೇ ಓಂಕಾರನು. ವಿಶ್ವದ ಸರ್ವ ಆತ್ಮರಿಗೂ ಏಕೈಕ ಪಿತನಾದ ಪರಮಾತ್ಮನು ಗಾಡ್, ಈಶ್ವರ, ಅಲ್ಹ, ಜೆಹೋವಾ, ಓಂಕಾರ, ಸರ್ವ ಆತ್ಮರ ತಂದೆ ಪಿತ ಪರಮಾತ್ಮನ ಯಥಾರ್ಥವಾದ ಪರಿಚಯವನ್ನು ತಿಳಿದುಕೊಳ್ಳಲು ಇದು ಈಶ್ವರೀಯ ವಿಶ್ವವಿದ್ಯಾಲಯದ ಕೋಲಾರದ ಸುಂದರ ಮ್ಯೂಸಿಯಂ. ಇದನ್ನು ನೋಡಲು ಮಡೆ ಮರೆಯಲೇಬೇಡಿರಿ. ಬನ್ನಿರಿ, ಬನ್ನಿರಿ. ಆಧ್ಯಾತ್ಮಿಕ ಸತ್ಯವನ್ನು ಅರಿತು ಜೀವನವನ್ನು ಧನ್ಯವಾಗಿಸಿಕೊಳ್ಳಿರಿ. ಕನ್ನಡ ರಾಜ್ಯೋತ್ಸವದ ಈ ಶುಭ ದಿನದಂದು ತಮಗೆಲ್ಲರಿಗೂ ದಿವ್ಯ ಸಂದೇಶ. ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ತಮಗೆಲ್ಲರಿಗೂ ಸ್ವೀಕಾರವಾಗಲಿ. ಈಶ್ವರೀಯ ವಿಶ್ವವಿದ್ಯಾಲಯ ತಮಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಅರ್ಪಿಸುತ್ತಲಿದೆ. ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಒಂದು ದಿವ್ಯ ಸಂದೇಶ, ಭಗವಂತನ ಅವತರಣೆಯ ದಿವ್ಯ ಸಂದೇಶ. ಭಕ್ತಿಯ ಫಲವನ್ನು ನೀಡಲು ಭಗವಂತನು ಧರೆಗೆ ಅವತರಣೆಯಾಗಿದ್ದಾನೆ. ಈ ಸತ್ಯವನ್ನು ಅರಿಯಿರಿ, ಬನ್ನಿರಿ. ಈಶ್ವರಿಯ ಸತ್ಯ ಜ್ಞಾನವನ್ನ, ಈಶ್ವರನೇ ತಿಳಿಸುತ್ತಿರುವ ಜ್ಞಾನವನ್ನ ಅರಿತುಕೊಳ್ಳಿರಿ. ಆಕಾಶವದರುತ್ತ ಭೂಕಾಂತೆ ನಡಗುತ್ತ ನಾಕವು ನರಕವಾಗಿರಲು ಶಿವನೇ ಬಂದು ಜೋಕೆ ಮಾಡುವನು ಸರ್ವಜ್ಞ. ಆಕಾಶ ಅದರುವುದು ಎಂದರೆ ಬಾಂಬುಗಳು ಬೀಳ್ತಕ್ಕಂಥ ಸಮಯ. ಭೂಕಾಂತೆ ನಡಗುತ್ತಾ ಭೂಕಂಪ, ಜ್ವಾಲಾಮುಖಿ, ಸುನಾಮಿ, ಅತಿವೃಷ್ಟಿ, ಅನಾವೃಷ್ಟಿ, ನಾಕ ಹೋಗಿ ನರಕ ಸ್ವರ್ಗವಾಗಿದ್ದ ಭೂಮಿ ಇಂದು ನರಕವಾಗಿರುವಾಗ ಜೋಕೆ ಮಾಡಲು, ರಕ್ಷಣೆ ಮಾಡಲು, ಆತ್ಮಗಳಿಗೆ ದಿವ್ಯ ಶಿಕ್ಷಣ ನೀಡಲು, ಸಹಜ ರಾಜಯೋಗದಿಂದ ಆತ್ಮಗಳ ಜನ್ಮ ಜನ್ಮಾಂತರಗಳ ಪಾಪಕರ್ಮಗಳಿಂದ ಮುಕ್ತರನ್ನಾಗಿ ಮಾಡಲು, ಜನ್ಮ ಜನ್ಮಾಂತರಗಳ ಭಾಗ್ಯವನ್ನು ರೂಪಿಸಲು ಭಾಗ್ಯವಿಧಾತನಾದ ಭಗವಂತನು ಜಗತ್ತಿಗೆ ಬಂದಿದ್ದಾನೆ. ಬನ್ನಿ, ಸತ್ಯವನ್ನರಿತು ಜೀವನವನ್ನು ಧನ್ಯವಾಗಿಸಿಕೊಳ್ಳಿರಿ. ಈಶ್ವರೀಯ ವಿಶ್ವವಿದ್ಯಾಲಯ ಕೋಲಾರ, ಈಶ್ವರೀಯ ವಿಶ್ವವಿದ್ಯಾಲಯ ಕೋಲಾರ ತಮಗೆಲ್ಲರಿಗೂ ಅರ್ಪಿಸುತ್ತಿರುವ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಸ್ವೀಕಾರವಾಗಲಿ. ಓಂ ಶಾಂತಿ. ದೇವರು ಒಬ್ಬನೇ ನಮಗೆಲ್ಲ, ಆ ದೇವನ ಮಕ್ಕಳು ನಾವೆಲ್ಲ. ದೇವರು ಒಬ್ಬನೇ ನಮಗೆಲ್ಲ, ಆ ದೇವನ ಮಕ್ಕಳು ನಾವೆಲ್ಲ. ಹಿಂದೂ ಮುಸ್ಲಿಂ ಕ್ರೈಸ್ತರಿಗೆಲ್ಲ, ಹಿಂದೂ ಮುಸ್ಲಿಂ ಕ್ರೈಸ್ತರಿಗೆಲ್ಲ, ಸಿಖ್ ಇಸಾಯಿ ಬೌದ್ಧರಿಗೆಲ್ಲ, ಹಿಂದೂ ಮುಸ್ಲಿಂ ಕ್ರೈಸ್ತರಿಗೆಲ್ಲ, ಸಿಖ್ ಇಸಾಯಿ ಬೌದ್ಧರಿಗೆಲ್ಲ ದೇವರು ಒಬ್ಬನೇ ಆಗಿಹನಲ್ಲ.
ಅವನೇ ಈಶ್ವರ, ಅವನೇ ಅಲ್ಹ, ಗಾಡ್ ಓಂಕಾರನು ಈ ಜಗಕ್ಕೆಲ್ಲ, ದೇವರು ಒಬ್ಬನೇ ನಮಗೆಲ್ಲ. ಆ ದೇವನ ಮಕ್ಕಳು ನಾವೆಲ್ಲ, ಜಾತಿಯ ಭೇದವು ನಮಗಿಲ್ಲ, ಆತ್ಮಜ್ಯೋತಿಗಳು ನಾವೆಲ್ಲ. ದೇವರು ಒಬ್ಬನೇ ನಮಗೆಲ್ಲ, ಆ ದೇವನ ಮಕ್ಕಳು ನಾವೆಲ್ಲ. ಬನ್ನಿರಿ, ಈಶ್ವರೀಯ ವಿಶ್ವವಿದ್ಯಾಲಯ ತಮಗೆಲ್ಲರಿಗೂ ಹಾರ್ದಿಕ ಸ್ವಾಗತಗೈಯುತ್ತಲಿದೆ. ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ತಮಗೆಲ್ಲರಿಗೂ ಸ್ವೀಕಾರವಾಗಲಿ. ಈಶ್ವರೀಯ ವಿಶ್ವವಿದ್ಯಾಲಯ ಈ ಸಂತೋಷದ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಒಂದು ದಿವ್ಯ ಸಂದೇಶವನ್ನು ನೀಡಲು ಬಂದಿದೆ. ಭಗವಂತನ ಅವತರಣೆಯಾಗಿದೆ. ಜ್ಞಾನಸಾಗರ, ಪ್ರೇಮಸಾಗರ, ದಯಾಸಾಗರ, ಕರುಣಾಸಾಗರ, ಕ್ಷಮಾಸಾಗರ, ದುಃಖಹರ್ತ, ಸುಖಕರ್ತ, ವಿಶ್ವದ ಒಡೆಯನಾದ, ವಿಶ್ವದ ಸರ್ವಧರ್ಮದವರಿಗೂ ಸರ್ವ ಆತ್ಮರಿಗೂ ಏಕೈಕ ಪಿತನಾದ ಭಗವಂತನು ಈ ಭುವಿಗೆ ಅವತರಣೆಯಾಗಿದ್ದಾನೆ. ಭಗವಂತನೇ ಬಂದು ಈ ಆಧ್ಯಾತ್ಮಿಕ ಸಂಸ್ಥೆಯ ಮುಖಾಂತರ ಇಡೀ ಸೃಷ್ಟಿಯ ಆದಿ ಮಧ್ಯ ಅಂತ್ಯ, ದೇವ ಜೀವ, ಜಗತ್ತು, ಭೂತ ಭವಿಷ್ಯತ್ ವರ್ತಮಾನ, ಮೂರು ಲೋಕಗಳು, ಮೂರು ಕಾಲಗಳು ಸಂಪೂರ್ಣ ಜ್ಞಾನವನ್ನು ತಿಳಿಸಿಕೊಡುತ್ತಿದ್ದಾರೆ. ಭಗವಂತನೇ ಹೇಳುತ್ತಿರುವ ಈ ಆಧ್ಯಾತ್ಮಿಕ ಸತ್ಯ ಜ್ಞಾನವನ್ನು ಅರಿತು ಜೀವನವನ್ನು ಸದಾಕಾಲಕ್ಕೆ ಸಾರ್ಥಕವಾಗಿ ಮಾಡಿಕೊಳ್ಳಲು ಇದೋ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ತಮಗೆಲ್ಲರಿಗೂ ಹಾರ್ದಿಕ ಸುಸ್ವಾಗತ. ಕೋಲಾರದ ಈಶ್ವರೀಯ ಮ್ಯೂಸಿಯಂ ಆಧ್ಯಾತ್ಮಿಕ ಚಿತ್ರ ಪ್ರದರ್ಶನ ಬಹಳ ಸುಂದರವಾಗಿರುವ ಮ್ಯೂಸಿಯಂ ತೆರೆಯಲಾಗಿದೆ. ಬನ್ನಿ, ನೋಡಿರಿ, ಅನುಭವ ಮಾಡಿರಿ, ಆಧ್ಯಾತ್ಮಿಕದ ಉನ್ನತಿಗಾಗಿ ರಾಜಯೋಗ ಅಭ್ಯಾಸ ಮಾಡಿರಿ. ಆ ಪರಮಾತ್ಮನ ಪರಿಚಯ, ಸ್ವಯಂನ ಅರಿವನ್ನು ಅರಿತುಕೊಂಡು ಭಗವಂತನನ್ನು ಯಥಾರ್ಥವಾಗಿ ತಿಳಿದು ಅವನ ಜೊತೆಯಲ್ಲಿ ಸಂಬಂಧ ಬೆಳೆಸುವಂತಹ ಸಹಜ ರಾಜಯೋಗ ಅಭ್ಯಾಸ ಮಾಡಿ ಜೀವನವನ್ನು ಧನ್ಯವಾಗಿಸಿಕೊಳ್ಳಿರಿ. ಸರ್ವರಿಗೂ ಹಾರ್ದಿಕ ಸುಸ್ವಾಗತ. ಮತ್ತೊಮ್ಮೆ ಮಗದೊಮ್ಮೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಸ್ವೀಕಾರವಾಗಲಿ. ಓಂ ಶಾಂತಿ.